ಇದು Hoya ಗಿಡ ನೆಟ್ಟು 2 ವರ್ಷ ಆಗ್ತಾ ಬಂತು. ಗೊಂಚಲು ಗೊಂಚಲು ಹೂಗಳನ್ನು ಈ ರೀತಿಯಾಗಿ ಕೊಡ್ತದೆ. ಇದು ಬಳ್ಳಿಯ ಹಾಗೆ ಹರಿದಾಡ್ಕೊಂಡು ಹೋಗಲಿಕ್ಕೆ ಏನಾದರೂ ಒಂದು ಸಪೋರ್ಟ್ ನಾವು ಕೊಟ್ಟರೆ ಸಾಕು. ಎಲೆ ತುಂಬ ದಪ್ಪ ಆಗಿರುವ ಕಾರಣ ಹೆಚ್ಚಿಗೆ ನೀರು ಕೂಡ ಬೇಕಾಗೋದಿಲ್ಲ. 3-4 ದಿನಕ್ಕೊಮ್ಮೆ ನೀರು ಹಾಕಿದರೆ ಸಾಕು. ದಿನಪೂರ್ತಿ ಬಿಸಿಲು ಬೀಳುವ ಅವಶ್ಯಕತೆ ಕೂಡ ಇಲ್ಲ. ಹದವಾಗಿ ಬಿಸಿಲು ಬಿದ್ದರೆ ಈ ರೀತಿಯಾಗಿ ಇದು ಮೊಗ್ಗು ಈಗ ನೀವು ನೋಡ್ತಾ ಇರುವಂಥದ್ದು. ನಮ್ಮಲ್ಲಿ ಮಳೆಗಾಲ ಮುಗಿತಾ ಬಂದ ಹಾಗೆ ಹೂವಾಗಲಿಕ್ಕೆ ಪ್ರಾರಂಭ ಆದರೆ ನೆಕ್ಸ್ಟ್ ಬೇಸಿಗೆಗಾಲದಲ್ಲೂ ಹೂವಾಗ್ತಾನೇ ಇರ್ತದೆ. ಒಮ್ಮೆ ಹೂ ಅರಳಿಕೊಂಡ್ರೆ ವಾರಗಳ ಕಾಲ ಇರುವುದರಿಂದ ಅರಳಿದ ಹೂ ತುಂಬ ಫ್ರೆಶ್ ಆಗಿ ಕೂಡ ಇರ್ತದೆ. ಇದರ ಬುಡ ನೀವು ಗಮನಿಸಬಹುದು. ಹೆಚ್ಚಿಗೆ ಏನು ಕೂಡ ಇದಕ್ಕೆ ಫರ್ಟಿಲೈಸರ್ ಬೇಡ. ಸಣ್ಣ ಪಾಟ್ನಲ್ಲಿ ನಾವು ನೆಟ್ಟುಕೊಂಡ್ರೆ ಈ ರೀತಿಯಾಗಿ ಮೇಲ್ಗಡೆ ಹಬ್ಬುವುದಕ್ಕೆ ಏನಾದರೂ ಒಂದು ತಂತಿ ಅಥವಾ ಚಪ್ಪರದ ರೀತಿ ಅದಕ್ಕೆ ಸಿಕ್ಕಿದರೆ ಸಾಕು, ತುಂಬ ತುಂಬ ಚೆನ್ನಾಗಿ ಬೆಳೀತದೆ. ಹಾಗೆ ಕಡಿಮೆ ಕೇರ್ ಬೇಕಾಗುವಂಥದ್ದು. ಇಲ್ಲಿ ಹಸಿರು ಸರಿಗೆ ಏನಿದೆ ಅಲ್ವಾ, ಅದರ ಮೇಲ್ಗಡೆ ನಾನು ಅದನ್ನು ಹೋಗಲಿಕ್ಕೆ ಬಿಟ್ಟಿದ್ದೇನೆ ಬಳ್ಳಿಯನ್ನು. ಅಲ್ಲಲ್ಲಿ ಅದು ಹೂಗಳನ್ನು ಕೊಡ್ತದೆ. ಇದು ನಾನು ಪಾಟಲ್ಲಿ ಹಾಕಿದ್ದು, 5.5 ಇಂಚಿನ ಪಾಟ್ ಇದು. ಇನ್ನೊಂದು ಅದಕ್ಕಿಂತಲೂ ಚಿಕ್ಕದಾದಂತಹ ಪಾಟ್ ನೋಡಿ ಇದು. ಇದೊಂದು 3.5 ಇಂಚ್ ಇರ್ಬೋದಷ್ಟೇ, ಬೇರು ತುಂಬ ಆಳಕ್ಕೆ ಇಳಿಯೋದಿಲ್ಲ. ಇದು ಪ್ರಾರಂಭದಲ್ಲಿ ಕಾಣುವ ಮೊಗ್ಗು. ಇದು ಬೆಳೆದಾದ ನಂತರ ನಮಗೆ ಹೂ ಕೊಡ್ತದೆ.